ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಆಷಾಢ ಮಾಸದ ಹುಣ್ಣಿಮೆ ದಿನ ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಇದೇ ದಿನ ವೇದವ್ಯಾಸರು ವೇದಗಳನ್ನು ನಾಲ್ಕು ವಿಭಾಗಗಳನ್ನಾಗಿ ವಿಂಗಡಿಸಿದ್ದರಿಂದ ಈ ಗುರುಪೂರ್ಣಿಮೆಗೆ ವ್ಯಾಸ ಪೂರ್ಣಿಮಾ ಎಂತಲೂ ಕರೆಯುತ್ತಾರೆ. ಹಾಗೂ ವೇದವ್ಯಾಸರು ಪ್ರಸಿದ್ಧವಾದ ಮಹಾಭಾರತ ಹಾಗೂ ಭಾಗವತ ಪುರಾಣವನ್ನು ನಮಗಾಗಿ ರಚಿಸಿದ್ದರಿಂದ ಶ್ರೀ ವೇದವ್ಯಾಸರೇ ನಮ್ಮ ಮೊದಲ ಗುರುಗಳು ಆಗಿದ್ದಾರೆ. ಆದ್ದರಿಂದ ಆಷಾಢ ಮಾಸದ ಪೂರ್ಣಿಮೆಯಂದು ನಾವು ಅವಶ್ಯವಾಗಿ ವೇದವ್ಯಾಸರ ಪೂಜೆಯನ್ನು ಮಾಡಬೇಕು. ಹಾಗೂ ರಾಘವೇಂದ್ರ ಸ್ವಾಮಿಗಳ ಆದಿಯಾಗಿ ಎಲ್ಲ ಗುರುಗಳ ಆರಾಧನೆಯನ್ನು ಅಂದು ಮಾಡಬೇಕು. ಕೇವಲ ಗುರುಗಳ ಸ್ಮರಣೆಯಿಂದಲೇ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಶ್ರೀ ವೇದವ್ಯಾಸರ ಸ್ತೋತ್ರವನ್ನು ಅಂದು ಅವಶ್ಯವಾಗಿ ಪಠಿಸಬೇಕು. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಹಾಗೂ ಶ್ರೀಮದ್ ಆನಂದ ತೀರ್ಥರ ಸ್ತೋತ್ರವನ್ನು ಅಂದು ಹೇಳಬೇಕು. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ವೃದ್ಧಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಹೀಗೆ ನಿಮಗೆ ಯಾವ ಗುರುಗಳ ಸ್ತೋತ್ರವು ಬರುತ್ತದೆಯೋ ಆ ಗುರುಗಳ ಸ್ತೋತ್ರವನ್ನು ಪಠಿಸಬೇಕು. ಗುರುಗಳ ಕಾರುಣ್ಯ ನಮಗೆ ಅವಶ್ಯವಾಗಿ ಬೇಕೇ ಬೇಕು. ಗುರುಗಳು ಯಾವಾಗಲೂ ನಮ್ಮ ಹಿತವನ್ನೇ ಬಯಸುತ್ತಾರೆ. ಆದ್ದರಿಂದ ಗುರುಪೂರ್ಣಿಮೆಯಂದು ಎಲ್ಲ ಗುರುಗಳನ್ನು ಆರಾಧಿಸುವುದು ನಮ್ಮ ಕರ್ತವ್ಯವಾಗಿದೆ. ಗುರು ಎಂದರೆ ನಮ್ಮಲ್ಲಿರುವ ಅಜ್ಞಾನ ಅಂಧಕಾರವನ್ನು ಕಳೆದು ಜ್ಞಾನದ ಕಡೆಗೆ, ಅಂದರೆ ಬೆಳಕಿನೆಡೆಗೆ ಕರೆದುಕೊಂಡು ಹೋಗಿ ನಮ್ಮ ಬದುಕನ್ನು ಸುಂದರವಾಗಿ ರೂಪಿಸುವವರು ಎಂದು ಅರ್ಥ. ಅದಕ್ಕೆ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳಿದ್ದಾರೆ. ಆದ್ದರಿಂದ ಅಜ್ಞಾನದಿಂದ ಸುಜ್ಞಾನದ ಕಡೆಗೆ, ಭವಬಂಧನಗಳಿಂದ ಪಾರು ಮಾಡಿ ಭಗವಂತನ ಕಡೆಗೆ ಕರೆದುಕೊಂಡು ಹೋಗುವವರನ್ನು ಗುರು ಎಂದು ಕರೆಯಲಾಗುತ್ತದೆ.
ಗುರುಪೂರ್ಣಿಮೆ ಅಥವಾ ವ್ಯಾಸಪೂರ್ಣಿಮೆ ಹಬ್ಬವನ್ನು ಆಷಾಢ ಮಾಸದ ಹುಣ್ಣಿಮೆ ಎಂದು ಆಚರಿಸಲಾಗುತ್ತಿದ್ದು, ಇದು ಗುರುಗಳನ್ನು ಸ್ಮರಿಸುವ ಹಾಗೂ ಗುರುಗಳನ್ನು ಗೌರವಿಸುವ ದಿನವಾಗಿದೆ. ಈ ಹಬ್ಬವು ಗುರು ಶಿಷ್ಯರ ನಡುವಿನ ಪವಿತ್ರ ಸಂಬಂಧವನ್ನು ಸೂಚಿಸುತ್ತದೆ. ಗುರುಗಳು ನಮಗೆ ನೀಡಿದ ಜ್ಞಾನ, ವಿವೇಕ ಹಾಗೂ ಸದ್ಗುಣಗಳ ಪ್ರತೀಕವಾಗಿ ಈ ದಿನ ಗುರುಗಳನ್ನು ಅವಶ್ಯವಾಗಿ ಸ್ಮರಿಸಬೇಕು. ಗುರುಪೂರ್ಣಿಮೆಯ ದಿನ ಗುರುಗಳ ಮೇಲಿನ ಭಕ್ತಿ, ಶ್ರದ್ಧೆ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ದಿನವಾಗಿದೆ. ಗುರುಗಳಿಗೆ ಕೃತಜ್ಞತೆಯನ್ನು ಸಮರ್ಪಿಸುವುದರಿಂದ ನಮಗೆ ಗುರುಗಳ ಆಶೀರ್ವಾದ ದೊರೆತು ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಜ್ಞಾನವು ವೃದ್ಧಿಯಾಗುತ್ತದೆ. ಗುರುವನ್ನು ದೇವರ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಗು ಎಂದರೆ ಕತ್ತಲೆ, ರು ಎಂದರೆ ನಿವಾರಣೆ ಮಾಡುವವರು ಎಂದು ಅರ್ಥ. ಗುರುಪೂರ್ಣಿಮೆಯಂದು ಗುರುಗಳ ಆರಾಧನೆ ಮಾಡುವುದರಿಂದ ಅವರ ಆಶೀರ್ವಾದ ಬಲದಿಂದ ಜೀವನದಲ್ಲಿ ಎಲ್ಲವೂ ಶುಭವಾಗುತ್ತದೆ. ದೇವರು ಮುನಿದರೆ ಗುರುಗಳು ನಮ್ಮನ್ನು ಕಾಪಾಡುತ್ತಾರೆ. ಆದರೆ ಗುರುಗಳು ನಮ್ಮ ಮೇಲೆ ಮುನಿದರೆ ಜೀವನವೇ ವ್ಯರ್ಥವಾಗುತ್ತದೆ. ಆದ್ದರಿಂದ ನಮಗೆ ಗುರುಗಳ ಅನುಗ್ರಹವು ಅತ್ಯವಶ್ಯಕವಾಗಿದೆ. ಆದ್ದರಿಂದ ಗುರುಪೂರ್ಣಿಮೆಯಂದು ಗುರುಗಳ ಆರಾಧನೆ ಮಾಡಿ ಎಲ್ಲರೂ ಗುರುಗಳ ಆಶೀರ್ವಾದ ಅನುಗ್ರಹವನ್ನು ಪಡೆಯಬೇಕು. ಈ ಬಾರಿ ಜುಲೈ ಹತ್ತನೇ ತಾರೀಕು ಗುರುವಾರದಂದು ಗುರುಪೂರ್ಣಿಮೆ ಬಂದಿದೆ. ಇದು ಬಹಳ ವಿಶೇಷವಾಗಿದೆ. ಗುರುಪೂರ್ಣಿಮೆಯು ಗುರುವಾರದಂದು ಬಂದರೆ ಅಂದು ವಿಶೇಷ ಎಂದು ಹೇಳಲಾಗುತ್ತದೆ. ಗುರುಗ್ರಹವು ಸುಖ, ಸಮೃದ್ಧಿ, ಸೌಭಾಗ್ಯ ಹಾಗೂ ಜ್ಞಾನಕ್ಕೆ ಅಧಿಪತಿಯಾಗಿದ್ದಾನೆ. ಆದ್ದರಿಂದ ಗುರುಬಲ ಇಲ್ಲದವರು ಈ ದಿನ ಗುರುಗಳ ಆರಾಧನೆಯನ್ನು ಭಕ್ತಿಯಿಂದ ಮಾಡುವುದರಿಂದ ಗುರುಬಲ ಪ್ರಾಪ್ತಿಯಾಗಿ ಶುಭ ಫಲಗಳನ್ನು ಪಡೆಯುತ್ತಾರೆ. ಹಾಗೂ ಗುರುಬಲ ಇದ್ದವರಿಗೆ ಇದರ ಪ್ರಭಾವವು ಹೆಚ್ಚಾಗಿ ಇನ್ನಷ್ಟು ಹೆಚ್ಚು ಶುಭವನ್ನು ಪಡೆಯುತ್ತಾರೆ. ಆದ್ದರಿಂದ ಈ ದಿನ ಗುರುಗಳ ಸನ್ನಿಧಾನವಿರುವ ಸ್ಥಳಕ್ಕೆ ಭೇಟಿ ನೀಡಿ ದರ್ಶನ ಪಡೆದು ಗುರುಗಳ ಕೃಪೆಗೆ ಪಾತ್ರರಾಗಬೇಕು. ಉದಾಹರಣೆಗೆ, ಕಲಿಯುಗದ ಕಾಮಧೇನು ಎಂದೆನಿಸಿಕೊಂಡಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೆ ಹೋಗಿ ದರ್ಶನ ಪಡೆದು ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನು ಮಾಡಿ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ದಕ್ಷಿಣೆ ಸಲ್ಲಿಸಿ ಸೇವೆ ಮಾಡಿ ಪ್ರಸಾದ ಸ್ವೀಕರಿಸಿ ಗುರುಗಳ ಅನುಗ್ರಹ ಪಡೆದು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬಹುದಾಗಿದೆ. ಹೀಗೆ ಗುರುಪೂರ್ಣಿಮೆಯಂದು ಎಲ್ಲ ಗುರುಗಳ ಆರಾಧನೆಯನ್ನು, ಗೌರವವನ್ನು ಸಮರ್ಪಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.